ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಿರೋಂಥ ವಿಷಯ, ವಿದ್ಯುತ್ತನ್ನು ಬಳಸಿ ಮೊಟ್ಟೆಯಿಂದ ಕೋಳಿ ಮರಿ ಹಾಕತ್ತಾ ಅನ್ನೋದನ್ನು ಕೊನೆಯವರೆಗೂ ವಿಡಿಯೋ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಕೋಳಿ ಮರಿ ಮಾಡುವಂಥ ಒಂದು ಬಾಕ್ಸ್ ಆನ್ಲೈನಲ್ಲಿ ಸಿಗತ್ತೆ, ಅದನ್ನು ತರಿಸ್ಕೊಳ್ಬೇಕು. ನಂತರ ಕೋಳಿ ಮೊಟ್ಟೆ ಅಂದರೆ ಹೆಚ್ಚಾಗಿ ಊರು ಕೋಳಿ ಮೊಟ್ಟೆ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ. ಫಸ್ಟೇ ತಂದಿರುವಂಥ ಬಾಕ್ಸ್ನಲ್ಲಿ ಕೋಳಿ ಮೊಟ್ಟೆ ಇಡಬೇಕು. ಹಾಗೆ ಒಂದು ಗ್ಲಾಸಲ್ಲಿ ನೀರು ಇಡಬೇಕು. ಪ್ರತಿದಿನ ನೀರು ಚೇಂಜ್ ಮಾಡ್ತಾನೆ ಇರಬೇಕು. ಒಂದು ವೇಳೆ ನೀರು ಚೇಂಜ್ ಮಾಡಿಲ್ಲ ಅಂದರೆ ಗ್ಲಾಸಲ್ಲಿರೋ ನೀರು ಬತ್ತೋಗಿರುತ್ತೆ, ಎಲ್ಲ ನೀರು ಕರೆಂಟ್ ಹೀರ್ಕೊಂಡಿರುತ್ತೆ. ಹಾಗೆ ಆಗೋದ್ರಿಂದ ಮೊಟ್ಟೆ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಡೈಲಿ ನೀರು ಚೇಂಜ್ ಮಾಡಲೇಬೇಕು. ಒಂದು ಕೋಳಿ ಮರಿ ಹಾಕಲಿಕ್ಕೆ 22 ದಿನ ಬೇಕೇ ಬೇಕು ಮಿನಿಮಮ್ ಅಂದರು. ಹಾಗೆ ಈ ಕರೆಂಟ್ ಬಳಸಿ ಮೊಟ್ಟೆಯಿಂದ ಮರಿ ಮಾಡಲಿಕ್ಕೆ ಅಷ್ಟೇ ದಿನ ಬೇಕು. ಆದರೂ ಕರೆಂಟ್ ಪವರ್ ಜಾಸ್ತಿ ಇರೋದ್ರಿಂದ 20 ದಿನ ಅಥವಾ 21 ದಿನಕ್ಕೂ ಮರಿ ಹಾಕತ್ತೆ. ಒಂದು ಮೊಟ್ಟೆಗೆ ಕೋಳಿ ಹೇಗೆ ಶಾಖ ಕೊಡುತ್ತೋ ಹಾಗೆ ಕರೆಂಟನ್ನು ಬಳಸಿ ಮೊಟ್ಟೆಗೆ ಶಾಖ ಸಿಕ್ಕರೆ ಮರಿ ಚೆನ್ನಾಗಿ ತೆಗೆಯುತ್ತೆ. ಜಾಸ್ತಿಯಾಗಿ ಕೋಳಿಗೆ ರೋಗ ಬಂದು ಸತ್ತೋಗಿರುತ್ತೆ ಅಥವಾ ಮನೇಲಿ ಕೋಳಿನೇ ಇಲ್ಲ ಅಂದರೆ ಈ ರೀತಿ ಮಾಡ್ಬೋದು. ಇನ್ನೊಂದು ವಿಷಯ, ಕೋಳಿ ಮರಿನ ಕರೆಂಟಿಂದ ತೆಗೆಯೋದ್ರಿಂದ ಯಾವ್ದಾದ್ರು ಪ್ರಾಬ್ಲಮ್ ಆಗುತ್ತಾ ಕೋಳಿಯಿಂದ? ಇಲ್ಲ, ಯಾವುದೇ ಪ್ರಾಬ್ಲಮ್ ಆಗಲ್ಲ ಕೋಳಿಯಿಂದ. ಒಂದು ಕೋಳಿ ಹೇಗೆ ಮರಿ ತೆಗೆಯುತ್ತೋ ಹಾಗೆ ಕರೆಂಟ್ ಶಾಖದಿಂದ ಮರಿ ತೆಗೆದಿರುತ್ತೆ. ಹೀಗೆ ಕರೆಂಟ್ ಶಾಖದಿಂದ ಮರಿ ಚೆನ್ನಾಗಿ ಬೆಳೆಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.